ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವರಿಬ್ಬರು ವಕೀಲರು ಕಪಿಲ್ ಸಿಬಲ್ ಮತ್ತು ಅಭಿಷೇಕ್ ಮನು ಸಿಂಘ್ವಿ ಈ ರೀತಿ ತಲೆ ತಗ್ಗಿಸಿ ನಿಂತದ್ದು, ಈ ರೀತಿ ಹಲಬುತ್ತಾ ಇದ್ದದ್ದು, ಈ ರೀತಿ ನಿರ್ವಿಣ್ಣರಾಗಿದ್ದನ್ನು ನಾನು ಇತ್ತೀಚಿನ ದಿನಗಳಲ್ಲಿ ನೋಡೇ ಇರಲಿಲ್ಲ. ಮೊನ್ನೆ ಗುರುವಾರ ದಿವಸ ಸುಪ್ರೀಂ ಕೋರ್ಟ್ನಲ್ಲಿ ಇವರು ತಲೆ ತಗ್ಗಿಸ್ಕೊಂಡು ನಿಂತಿದ್ರು. ಇನ್ನಿಲ್ಲದ ಹಾಗೆ ಜಸ್ಟಿಸ್ ಪ್ರಶಾಂತ್ ಕುಮಾರ್ ಮಿಶ್ರಾ ಮತ್ತು ಜಸ್ಟಿಸ್ ವಿಪುಲ್ ಪಂಚೋಲಿ ಅವರ ಪೀಠದ ಮುಂದೆ ಹಲಬುತ್ತಾ ಇದ್ರು. ಇವ್ರಿಗೆ ಯಾವ ಬೇಕಾದ ಕೇಸ್ ಕೊಡ್ಬೋದು ನೀವು. ಖಾಲಿದ್ ಮಹಮೂದನ ಕೇಸ್ ಕೊಡ್ಬೋದು, ಶರ್ಜಿಲ್ ಇಮಾಮ್ನ ಕೇಸ್ ಕೊಡ್ಬೋದು, ಅಥವಾ ಇನ್ಯಾವುದೋ ದಾವೂದ್ ಇಬ್ರಾಹಿಂ ಥರದವ್ರ ಪ್ರಕರಣ ಕೊಡಬಹುದು. ಅದು ದೇಶದ ವಿರುದ್ಧ ಆಗಿರಬೇಕು, ಇಲ್ಲ ಅಂದರೆ ನರೇಂದ್ರ ಮೋದಿ ಅವರ ವಿರುದ್ಧ ಆಗಿರಬೇಕು, ಸರ್ಕಾರದ ವಿರುದ್ಧ ಆಗಿರಬೇಕು, ಅದು ಆದ್ಯತೆ. ಅಂಥ ಪ್ರಕರಣಗಳನ್ನು ತೆಗೆದುಕೊಳ್ಳಲಿಕ್ಕೆ ನಿಸ್ಸೀಮರಾದಂಥವ್ರು. ಈ ಬಾರಿ ಅವರ ಕಕ್ಷಿದಾರರು ಪಶ್ಚಿಮ ಬಂಗಾಳದ ಸರ್ಕಾರ, ಮಮತಾ ಬೇಗಂ ಅವರು, ಅಲ್ಲಿಯ ಮುಖ್ಯಮಂತ್ರಿ. ಪ್ರಕರಣ ನಿಮಗೆ ಗೊತ್ತೇ ಇದೆ. ಜನವರಿ 8ನೇ ತಾರೀಕಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಪ್ರತೀಕ್ ಜೈನ್ ಅವರ ಕಚೇರಿಯ ಮೇಲೆ ದಾಳಿ ಮಾಡಲಿಕ್ಕೆ ಹೋಗಿರ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೋಗಿದ್ದ ಕಾರಣ ಕಲ್ಲಿದ್ದಲು ಹಗರಣದಲ್ಲಿ ಅಕ್ರಮವಾಗಿ ದುಡ್ಡನ್ನು ಈತ 20 ಕೋಟಿ ರೂಪಾಯಿ ದುಡ್ಡನ್ನು ಹವಾಲಾ ಮೂಲಕ ಪಡೆದಿದ್ದಾರೆ ಅನ್ನುವಂಥ ಪ್ರಕರಣ. ಅಲ್ಲಿ ಯಾವಾಗ ದಾಳಿ ಆಗ್ತಾ ಇದೆ ಅಂತ ಗೊತ್ತಾದಾಗ ಮಮತಾ ಬೇಗಂ ಅವರು ಪೊಲೀಸರಿಗೆ ಹೇಳಲಿಲ್ಲ ಅಥವಾ ಇನ್ಯಾರೋ ತನ್ನ ಚೇಲಾಗಳಿಗೆ ಹೋಗಲಿಲ್ಲ, ತಾವೇ ಗುಂಡಾಗಿರಿ ಮಾಡಿಕೊಂಡು ನೇರವಾಗಿ ಐಪ್ಯಾಕ್ ಕಚೇರಿಗೆ ಹೋಗ್ತಾರೆ. ಸಾಲ್ಟ್ ಲೇಕ್ನಲ್ಲಿ ಕಲ್ಕತ್ತಾದಲ್ಲಿ ಹೋಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಯನ್ನು ಒಡ್ತಾರೆ. ಅವ್ರ ಕೈಯಲ್ಲಿದ್ದಂಥ ಫೈಲ್ಗಳು, ಪೆನ್ ಡ್ರೈವು, ಏನೇನು ಗ್ಯಾಜೆಟ್ ಇದ್ದು ಎಲ್ಲ ಕಿತ್ಕೊಂಡ್ಬರ್ತಾರೆ. ಅಷ್ಟೇ ಅಲ್ಲ, ಇಡೀ ಅಧಿಕಾರಿಯ ಮೊಬೈಲ್ ಫೋನ್ ಕೂಡ ಕಿತ್ಕೋತಾರೆ. ಕಿತ್ಕೊಂಡು ಏನು ಮಾಡ್ಕೋತೀರ ಮಾಡ್ಕೊ ಹೋಗಿ ಅಂತಾರೆ. ಅಷ್ಟೇ ಅಲ್ಲ, ಜೊತೆಗಿದ್ದಂಥ ಕಲ್ಕತ್ತಾ ಕಮಿಷನರು ಮತ್ತು ಪಶ್ಚಿಮ ಬಂಗಾಳದ DGP Rajiv Kumar ಅವರಿಬ್ಬರ ನೇತೃತ್ವದಲ್ಲಿ ಈ ದಾದಾಗಿರಿ ನಡೀತದೆ. ಜೊತೆಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರ ಮೇಲೆ 2 ಕೇಸ್ಗಳನ್ನು ಬೇರೆ ಹಾಕ್ತಾರೆ. ಇವರು ದಾಳಿ ಮಾಡ್ಲಿಕ್ಕೆ ಬಂದಿದ್ದರು, ಸಾಮಾನು ಕಿತ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದರು, ನಮ್ಮ TMC ಕಾರ್ಯಾಲಯದ ವಸ್ತುಗಳನ್ನೆಲ್ಲ ಎತ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದರು ಅಂತ ಇನ್ನಿಲ್ಲದಾಗಿ ಸುಳ್ಳು ಒಂದಷ್ಟು ವಿಷಯಗಳನ್ನು ಸೇರಿಸಿ FIR ಹಾಕ್ಸಿರ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ನಮ್ಮ ಕೆಲಸಕ್ಕೆ ಅಡ್ಡಿಯನ್ನುಂಟು ಮಾಡಿದ್ದಾರೆ ಅಂತ ಕಲ್ಕತ್ತಾ ಹೈಕೋರ್ಟ್ನಲ್ಲೂ ಕೇಸ್ ಹಾಕಿರ್ತಾರೆ, ಸುಪ್ರೀಂ ಕೋರ್ಟ್ಗೂ ಮೊರೆ ಹೋಗಿರ್ತಾರೆ. ಅಲ್ಲಿ ಮಮತಾ ಬೇಗಂ ಅವರು ಕೇವಿಯಟ್ ಹಾಕಿರ್ತಾರೆ. ನಿನ್ನೆ ಗುರುವಾರ ದಿವಸ ಅದರ ವಿಚಾರಣೆಯ ಸಂದರ್ಭದಲ್ಲಿ ಯಾವ ರೀತಿ ಹಲಪ್ತಾ ಇದ್ರು ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ಅಂದರೆ ಅವರಿಗೆ ದಾರಿಯೇ ಇರಲಿಲ್ಲ. ಈಗ ನೋಡಿ, ಊರಲ್ಲಿ ಒಬ್ಬ ಗುಂಡ ಇರ್ತಾನೆ, ಆ ಗೂಂಡಾ ಕಂಡ ಕಂಡವ್ರನ್ನ ಹೊಡಿತಿರ್ತಾನೆ, ಬಾಯಿಗೆ ಬಂದಂಗೆ ಬೈತಿರ್ತಾನೆ, ಸಾಮಾನು ಕಿತ್ಕೋತಿರ್ತಾನೆ, ಎಲ್ಲ ಮಾಡ್ತಿರ್ತಾನೆ. ಆದರೆ ಪೊಲೀಸ್ ಸ್ಟೇಷನ್ ಹೋಗಿ ಪೊಲೀಸ್ ಆಫೀಸರ್ ಅಂಗಿಗೆ ಕೈ ಹಾಕಿ ಅವನ ಜೇಬಲ್ಲಿದ್ದಂಥ ದುಡ್ಡು ಕಿತ್ಕೊಂಡ್ರು ಅಂದರೆ, ಅಥವಾ ಅಲ್ಲಿಯ ಉದ್ದ ವಸ್ತುಗಳನ್ನ ಎತ್ಕೊಂಬಂದರು ಅಂದರೆ, ಇಲ್ಲಾಂದ್ರೆ ಪೊಲೀಸ್ ಯಾವುದೋ ದಾಳಿಗೆ ಹೋದ ಸಂದರ್ಭದಲ್ಲಿ ತನ್ನ ಕಡೆಯವನು ಅನ್ನುವಂಥ ಕಾರಣಕ್ಕೋಸ್ಕರ ಆತ ದಾಳಿಗೆ ಅಡ್ಡಿಯನ್ನು ಉಂಟು ಮಾಡಿದರೆ ಆ ಗೂಂಡಾನನ್ನು, ರೌಡಿಯನ್ನು ಏನು ಮಾಡ್ಲಿಕ್ಕೆ ಸಾಧ್ಯ? ರೌಡಿಯ ಪರವಾಗಿ ಯಾರಾದರೂ ವಕೀಲರು ವಾದ ಮಂಡನೆ ಮಾಡ್ಲಿಕ್ಕೆ ಸಾಧ್ಯವಾ? ಆ ಸ್ಥಿತಿಗೆ ಬಂದಿದ್ದರು ಅಭಿಷೇಕ್ ಮನು ಸಿಂಘ್ವಿ. ಕಪಿಲ್ ಸಿಬಲ್ ಸುಳ್ಳು ಹೇಳಲಿಕ್ಕೆ ಶುರು ಮಾಡ್ತಾರೆ. ಕಪಿಲ್ ಸಿಬಲ್ ಹೇಳ್ತಾರೆ, ಇವರು SIRನ ದಾಖಲೆಗಳನ್ನು ಇಟ್ಕೊಂಡಿದ್ರು, ಅದನ್ನು ತಗೊಂಡು ಹೋಗ್ಲಿಕ್ಕೆ ಬಂದಿದ್ರು. ನೋಡಿ ವಿಚಿತ್ರ ನೋಡಿ, ಪ್ರತೀಕ್ ಜೈನ್ಗೂ ರಾಜಕೀಯಕ್ಕೂ ಸಂಬಂಧವೇ ಇಲ್ಲ. ಆತ ಐಪ್ಯಾಕ್ ಅನ್ನುವಂಥ ಸಂಸ್ಥೆಯ CEO. ಆಮೇಲೆ SIRನ ಮತದಾರರ ಪಟ್ಟಿ ಇದೆಯಲ್ಲ, ಅದು ವೆಬ್ಸೈಟ್ನಲ್ಲಿ ಎಲ್ಲರಿಗೂ ಲಭ್ಯ ಇದೆ, ಡಿಜಿಟಲ್ ಫಾರ್ಮ್ಯಾಟ್ನಲ್ಲಿದೆ. ದಯವಿಟ್ಟು ಆ ರೀತಿ ಎಲ್ಲ ಸುಳ್ಳು ಹೇಳಬೇಡಿ ನೀವು ಅಂತ ತುಷಾರ್ ಮೆಹ್ತಾ ಸಾಲಿಸಿಟರ್ ಜನರಲ್ ಹೇಳಿದರು. ಆಮೇಲೆ ಇನ್ನೊಂದು ಮಾತನ್ನು ಕಪಿಲ್ ಸಿಬಲ್ ಹೇಳ್ತಾರೆ. ಕಪಿಲ್ ಸಿಬಲ್ ಹೇಳಿದರು, ಚುನಾವಣೆ ಹತ್ತಿರ ಬಂದಾಗಲೇ ಯಾಕೆ ಐಪ್ಯಾಕಿಗೆ ದಾಳಿ ಮಾಡಿದರೆ ಇವರು? ಇನ್ನೇನು ಚುನಾವಣೆ 2-3 ತಿಂಗಳಿದೆ, ಆ ಸಂದರ್ಭದಲ್ಲಿ ದಾಳಿ ಮಾಡಿದರೆ. ಫೆಬ್ರವರಿ 2025ರಲ್ಲಿ ಆದಂತಹ ಪ್ರಕರಣ. ಅವಾಗ ಸ್ವತಃ ಜಡ್ಜು ಪ್ರಶಾಂತ್ ಕುಮಾರ್ ಮಿಶ್ರಾ ಮೈಲಾರ್ಡ್ ಹೇಳ್ತಾರೆ, ನೋಡಿ ಆ ರೀತಿ ಎಲ್ಲ ಮಾತಾಡಬೇಡಿ, ಚುನಾವಣೆ ಹತ್ತಿರ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಯಾವುದಾದ್ರೂ ಅಪರಾಧ ನಡೆದ ಸಂದರ್ಭದಲ್ಲಿ ಅವರ ತನಿಖೆ ಮಾಡಬೇಡಿ, ವಿಚಾರಣೆ ಮಾಡಬೇಡಿ, ಮಾಫಿ ಮಾಡಬೇಡಿ ಅಂತೆಲ್ಲ ನೀವು ಹೇಳಬಾರ್ದು, ನೀವು ತಪ್ಪು ಹೇಳ್ತಾ ಇದ್ದೀರ ನೀವು ಅಂತ ಜಸ್ಟಿಸ್ಸು ಸರಿಯಾಗಿ ಉಗೀತಾರೆ. ಅಷ್ಟೊತ್ತಿಗೆ ಕಲ್ಕತ್ತಾದಲ್ಲಿ 15ನೇ ತಾರೀಕು ನಡೆದಂಥ ಪ್ರಕರಣದ ವಿಚಾರ ಬರ್ತದೆ. ತುಷಾರ್ ಮೆಹ್ತಾ ಅವ್ರು ಏನು ಮಾಡ್ತಾರೆ, ಕಲ್ಕತ್ತಾ ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಯಾಕೆ ಒಪ್ಕೊಳ್ಳಿಲ್ಲ ನೀವು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರನ್ನ ಕೇಳಿದಾಗ ತೋರಿಸ್ತಾರೆ, ಒಂದು ವಾಟ್ಸಪ್ ಮೆಸೇಜ್ ತೋರಿಸ್ತಾರೆ. ನೋಡಿ ಸ್ವಾಮಿ, ಕಲ್ಕತ್ತಾ ಹೈಕೋರ್ಟಲ್ಲಿ ನಮ್ಮ ವಕೀಲರು ಬಂದಿದ್ದರು, ನಮ್ಮ ಅಡಿಷನಲ್ ಸಾಲಿಸಿಟರ್ ಜನರಲ್ ಎಲ್ಲ ಇದ್ದರು. ಆದರೆ ಇವರು ಗೂಂಡಾಗಳನ್ನು ಕರ್ಕೊಂಬರ್ಲಿಕ್ಕೆ ವಾಟ್ಸಪ್ ಗ್ರೂಪ್ ಮಾಡಿ ಮೆಸೇಜ್ ಹಾಕಿದರು, ಎಲ್ಲರೂ ಕಲ್ಕತ್ತಾ ಹೈಕೋರ್ಟಿಗೆ ಬನ್ನಿ, ವಿಚಾರಣೆ ಇದೆ, ಅಲ್ಲೆಲ್ಲ ಸೇರಿ ನಾವು ಗಲಾಟೆ ಮಾಡಬೇಕು ಅಂತ. ಆ ಸಂದರ್ಭದಲ್ಲಿ ನಾವು ವಾದ ಮಂಡನೆ ಮಾಡಲಿಕ್ಕಾಗತ್ತಾ? ಸ್ವತಃ ಅಲ್ಲಿಯ ಜಸ್ಟಿಸ್ ಘೋಷ್ ಅವ್ರನ್ನ ಘೇರಾವ್ ಮಾಡಿದ್ರು ಇವರೆಲ್ಲ. ಅದಕ್ಕೆ ನಮ್ಮ ಮುಂದೆ ಸುಪ್ರೀಂ ಕೋರ್ಟ್ನಲ್ಲಿ ಇದರ ವಿಚಾರಣೆ ಇದೆ, ನಾವು ಅಲ್ಲಿ ಅದರ ವಿಚಾರಣೆ ಮಾಡ್ತೀವಿ, ಇಲ್ಲಿ ಕಲ್ಕತ್ತಾ ಹೈಕೋರ್ಟಲ್ಲಿ ವಿಚಾರಣೆ ಆಗೋದು ಬೇಡ ಅಂತ ನಾವು ಅಲ್ಲಿ ಕೇಳ್ಕೊಂಡ್ವಿ. ಇದ್ದಕ್ಕಿದ್ದ ಹಾಗೆ ಈ ವಿಪುಲ್ ಪಂಚೋಲಿ, ಜಸ್ಟಿಸ್ ವಿಪುಲ್ ಪಂಚೋಲಿ ಮತ್ತು ಪ್ರಶಾಂತ್ ಕುಮಾರ್ ಮಿಶ್ರಾ ಅವರು ಸಿಟ್ಟಿಗೆ ಎದ್ದು ಬಿಡ್ತಾರೆ. ಎದ್ದು ಹೇಳ್ತಾರೆ, ಇದು ಲಾಲೆಸ್ನೆಸ್, ಇದೊಂದು ಶಬ್ದ ಬಳಸಿದ್ ನೋಡಿ ಅವರು, ಇದು ಲಾಲೆಸ್ನೆಸ್ಸು, ಅರಾಜಕತೆಗೆ ದಾರಿಯನ್ನು ಮಾಡಿಕೊಡ್ತಾ ಇದೆ. ನೀವು ಈ ರೀತಿ ಇವತ್ತು ಕಲ್ಕತ್ತಾ ಹೈಕೋರ್ಟ್ನಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ, ಜನರನ್ನು ಕರ್ಕೊಂಬಂದು ಗಲಾಟೆ ಮಾಡಿಸ್ತಾ ಇದ್ದೀರಿ, ನಾಳೆ ಇನ್ನೊಂದು ರಾಜ್ಯದಲ್ಲೂ ಇದೇ ನಡೆಯುತ್ತೆ, ನಾಳೆ ನ್ಯಾಯಾಂಗ ವ್ಯವಸ್ಥೆ ಕೆಲಸ ಮಾಡೋದು ಹೇಗೆ?
ಮೊದಲನೇದಾಗಿ ನೀವು ಅನಧಿಕೃತವಾಗಿ ಒಂದು ಕಚೇರಿಗೆ ಹೋಗಿ ಈ ರೀತಿ ಸಾಮಾನುಗಳನ್ನು ಕಿತ್ಕೊಂಡ್ಬಂದಿದ್ದೀರಿ. ಎರಡನೇದಾಗಿ ಸ್ವತಃ ಮುಖ್ಯಮಂತ್ರಿ ಇದರಲ್ಲಿ ಪಾಲ್ಗೊಂಡಿದ್ದೀರಿ. ಮೂರನೇದಾಗಿ ಇಬ್ಬರು ಪೊಲೀಸ್ ಆಫೀಸರ್ಗಳ ಜೊತೆ ಇದ್ದೀರಿ, ಇದಕ್ಕೆ ಸಾಕ್ಷಿ ಒಬ್ಬರು DGP, ರಾಜ್ಯದ DGP, ಮತ್ತೊಬ್ಬರು ಕಲ್ಕತ್ತಾ ಕಮಿಷನರು. ಈ ರೀತಿ ಆದರೆ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಹೇಗೆ ನಡೆಯುತ್ತೆ? ಆಮೇಲೆ ಈ ಸಾಂವಿಧಾನಿಕ ಸಂಸ್ಥೆಗಳು ಕೆಲಸ ಮಾಡೋದು ಹೆಂಗೆ, ತನಿಖೆ ಮಾಡೋದು ಹೇಗೆ? ಇದು ರಾಜಕೀಯ ಪ್ರೇರಿತ ಅಂತ ನೀವು ಹೇಳ್ತೀರಿ. ರಾಜಕೀಯ ಪಕ್ಷದ ವಿಚಾರದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೈ ಹಾಕಬಾರ್ದು, ಸರಿ ಅದು. ಆದರೆ ಒಬ್ಬ ಪ್ರತೀಕ್ ಜೈನ್ ಅನ್ನುವಂಥ ವ್ಯಕ್ತಿ ನಡೆಸುವಂಥ ಸರ್ವೆ ಕಂಪನಿ ಏನಿದೆ ಅದನ್ನು ಕೂಡ ನೀವು ರೇಡ್ ಮಾಡಬೇಡಿ ಅಂತ ಹೇಳಿದರೆ ಅದು ಇಷ್ಟು ಮಾಡಿ ಹಾಗೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಭಾಳ ದೊಡ್ಡ ತಪ್ಪಾಗತ್ತೆ. ನಾ ಇದ್ರ ಕುರಿತಾದ ಸರಿಯಾದಂಥ ಇದಕ್ಕೆ ನಾವು ಕ್ರಮ ಕೈಗೊಳ್ಳಬೇಕಾದಂಥದ್ದು ಅನಿವಾರ್ಯ ಅಂತ ಬೆಂಚು ತೀರ್ಮಾನ ಮಾಡುತ್ತೆ. ಅವಾಗ ಅಭಿಷೇಕ್ ಮನು ಸಿಂಘ್ವಿ ಅಡ್ಡ ಬರ್ತಾರೆ, ಬಂದು ಹೇಳ್ತಾರೆ, ED ಮೇಲೆ ಕೇಸ್ ಹಾಕಿದ್ವಿ ನಾವು, ಅದರ ವಿಚಾರಣೆಗೆ ಅನುಮತಿ ಕೊಡಿ ಅಂತ. ಜಡ್ಜ್ ಹೇಳ್ತಾರೆ, ಹಾಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅದು ಅಂತ. ತುಷಾರ್ ಮೆಹ್ತಾ ಹೇಳ್ತಾರೆ, ನೋಡಿ ಸ್ವಾಮಿ, ಇವರು ಕರ್ತವ್ಯ ಲೋಪ ಮಾಡಿದ್ದಲ್ಲದೆ ನಾವು ಮಹಜರ್ ಮಾಡಿದ ಕಾಪಿ ಇಲ್ಲಿದೆ ಪಂಚನಾಮೆ, ನಾವು ಒಂದೇ ಒಂದು ವಸ್ತು ಅವರಿಂದ ಪಡೆದಿಲ್ಲ, ಆದ್ದರಿಂದ FIR ಸುಳ್ಳು FIR ಅದು. ನಾವು ಯಾವುದೋ ರಾಜಕೀಯ ಪಕ್ಷದ ಕಚೇರಿಗೆ ಹೋಗಿ ನಮ್ಮ ಕಕ್ಷದಾರರು ಹೋಗಿ ತನಿಖೆ ಮಾಡ್ತಾ ಇಲ್ಲ, ಹೋಗಿದ್ದು ಪ್ರೈವೇಟ್ ಪಾರ್ಟಿ ಹತ್ರ. ಆ ಪಾರ್ಟಿ ಇವತ್ತವರೆಗೂ ಪೊಲೀಸ್ ಸ್ಟೇಷನ್ ಹೋಗಿಲ್ಲ, ಪ್ರತೀಕ್ ಜೈನು ಹೈಕೋರ್ಟ್ಗೆ ಹೋಗಿಲ್ಲ, ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿಲ್ಲ. ಮೊರೆ ಹೋದವರು ಯಾರು? ಮಮತಾ ಬೇಗಂ ಅವರು. ಮೊರೆ ಹೋಗಿದ್ದು ಯಾವುದು? TMC. ಮೊರೆ ಹೋಗಿದ್ದು ಯಾವುದು? ಅಲ್ಲಿಯ ಸರ್ಕಾರ. ಆದ್ದರಿಂದ ಸಂಪೂರ್ಣವಾಗಿ ಪೂರ್ವಾಗ್ರಹ ಪೀಡಿತವಾದಂಥದ್ದು. ಇದ್ರ ಕುರಿತು ತನಿಖೆ ನಡೀಬಾರ್ದು, ಇದನ್ನು ತಡೆಯಾಜ್ಞೆ ಕೊಡಿ ಅದಕ್ಕೆ ಅಂತ ತುಷಾರ್ ಮೆಹ್ತಾ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪರವಾಗಿ ಕೇಳ್ತಾರೆ. ಯಾವುದೇ ಕಾರಣಕ್ಕೂ ಈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮೇಲೆ ನೀವು ಹಾಕಿರುವಂಥ ಎರಡು ಕೇಸುಗಳ ಕುರಿತು ಯಾವುದೇ ತನಿಖೆಯನ್ನು ಮಾಡಿಕೂಡದು, ಅವರನ್ನ ಬಂಧಿಸಕೂಡದು. ಜೊತೆಗೆ ನೀವು ಏನು ಕರ್ತವ್ಯಕ್ಕೆ ಲೋಪ ಒಡ್ಡಿದಿರಲ್ಲ, ನೀವು ಮೂರು ಜನ ಇದಕ್ಕೆ ಉತ್ತರ ಕೊಡಬೇಕು ಅಂಥೇಳಿ DGPಗೆ, ಕಲ್ಕತ್ತಾ ಕಮಿಷನರ್ಗೆ ಮತ್ತು ಮಮತಾ ಬ್ಯಾನರ್ಜಿ ಅವರಿಗೆ ನೋಟಿಸನ್ನು ಜಾರಿ ಮಾಡುತ್ತೆ. ಫೆಬ್ರವರಿ 3ನೇ ತಾರೀಕು ಇದರ ವಿಚಾರಣೆ ಇದೆ. ವಿಷಯ ಏನಪ್ಪ ಈಗ? ವಿಷಯ ಏನಪ್ಪ ಅಂದರೆ, ಇಲ್ಲಿವರೆಗೂ ಎಲ್ಲರೂ ನರೇಂದ್ರ ಮೋದಿ ಅವರು ಯಾಕೆ ರಾಷ್ಟ್ರಪತಿ ಆಡಳಿತ ಹೇರಿಲ್ಲ, ರಾಷ್ಟ್ರಪತಿ ಆಡಳಿತ ಯಾಕೆ ಹೇರಿಲ್ಲ ಅಂತೆಲ್ಲ ಕೇಳ್ತಾ ಇದ್ರು. ಈಗ ಸರಿಯಾದ ಸಂದರ್ಭದಲ್ಲಿ ಗೂಂಡಾಗಿರಿ ಮಾಡಿದಂಥ ಮಮತಾ ಬೇಗಂ ಅವರು ತಾವಾಗಿಯೇ ಕರ್ತವ್ಯ ಲೋಪವನ್ನು ಮಾಡಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಇದಕ್ಕಿಂತ ಒಳ್ಳೆಯ ಪ್ರಕರಣ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಎಂಥ ಪ್ರಕರಣ ಅಂದರೆ, ಇದು ಇಂಡಿಫೆನ್ಸಿಬಲ್ ಅಂತ. ಅಂದರೆ ಇದಕ್ಕೆ ಡಿಫೆನ್ಸೇ ಇಲ್ಲ. ಈ ಕಪಿಲ್ ಸಿಬಲ್ಲು, ಅಭಿಷೇಕ್ ಮನು ಸಿಂಘ್ವಿ ಯಾರೇ ಬರಲಿ, ಡಿಫೆನ್ಸ್ ವಾದವನ್ನು ಮಂಡನೆ ಮಾಡಲಿಕ್ಕೆ ಆಗಲಾರದಂಥ ಪ್ರಕರಣ ಇದು. ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡಿದೆ, CCTV footage ಇದೆ, ಫೈಲ್ ಕಿತ್ಕೊಂಬಂದು ಮಾತಾಡಿದಂಥ ದಾಖಲಾತಿಗಳಿದ್ದಾವೆ. ಹೀಗಾಗಿ ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟು ಸರಿಯಾಗಿ, ನಿಷ್ಪಕ್ಷಪಾತವಾಗಿ, ಕಠೋರವಾಗಿ, ದಕ್ಷವಾಗಿ ವಿಚಾರಣೆ ನಡೆಸಿ ತೀರ್ಪನ್ನು ಕೊಟ್ಟಿದ್ದೆ ಆದರೆ ಮಮತಾ ಬೇಗಂ ಅವರು ಜೈಲಿಗೆ ಹೋಗಲೇಬೇಕಾಗತ್ತೆ. ಏಕೆಂದರೆ ಯಾವುದೋ ಒಬ್ಬ ಜನಸಾಮಾನ್ಯರಲ್ಲ ಅವರು, ಸಾಂವಿಧಾನಿಕವಾದ ಹುದ್ದೆಯಲ್ಲಿರುವಂಥ ಹೆಣ್ಮಗಳು, ಮುಖ್ಯಮಂತ್ರಿ. ಆಮೇಲೆ ಆ ಜೊತೆ ಸಹಚರರು ಯಾರು? ಈ ಆರೋಪದಲ್ಲಿ ಅಪರಾಧ ಎಸಗಿದ ಇನ್ನಿಬ್ಬರು ಆರೋಪಿಗಳ್ಯಾರು? ಒಬ್ಬರು ಕಲ್ಕತ್ತಾದ ಪೊಲೀಸ್ ಕಮಿಷನರು, ಇನ್ನೊಬ್ಬರು ಇಡೀ ರಾಜ್ಯದ DGP. ಇದು ಮುಂದೆ ಪ್ರೆಸಿಡೆನ್ಸ್ ಆಗುವಂಥ ಪ್ರಕರಣ. ಇಲ್ಲಿ ಏನಾದರೂ ನ್ಯಾಯದಲ್ಲಿ ವ್ಯತ್ಯಾಸ ಆಗಿ ಕೇಸನ್ನು ಡೈಲ್ಯೂಟ್ ಮಾಡಿದ್ದೆ ಆದರೆ ದೇಶದ ಬೇರೆ ಬೇರೆ ನ್ಯಾಯಾಲಯಗಳಲ್ಲಿ ವಿಚಾರಣೆ ಮಾಡುವುದು ಕಷ್ಟ ಆಗಿಬಿಡುತ್ತೆ. ಇವತ್ತು ಇಲ್ಲೇ ಆಗತ್ತೆ, ಮತ್ತು ನಾಳೆ ಜಾರ್ಖಂಡ್ನಲ್ಲಾಗತ್ತೆ, ನಾಳೆ ಮತ್ತೊಂದು ರಾಜ್ಯದಲ್ಲಾಗತ್ತೆ. ಈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇರ್ಬೋದು, CBI ಇರ್ಬೋದು, ED ಇರ್ಬೋದು, ಯಾರೇ ಇರ್ಬೋದು, ಎಲ್ಲ ರಾಜ್ಯಗಳಲ್ಲಿ ಭಾಳ ದೊಡ್ಡ ಮಟ್ಟದ ಕಚೇರಿ ಆಗಲಿ ಅಥವಾ ಸಿಬ್ಬಂದಿ ವರ್ಗ ಆಗಲಿ ಇರೋದಿಲ್ಲ. ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಒಂದು 5 ಜನ ಸ್ಟಾಫು, 10 ಜನ ಸ್ಟಾಫ್ದ ಆಫೀಸ್ ಇರುತ್ತೆ ಇವರಿಗೆಲ್ಲ. ಮಹಾರಾಷ್ಟ್ರದಲ್ಲಾದರೆ ಮುಂಬೈನಲ್ಲಿ ಒಂದು 10 ಜನರ ಸ್ಟಾಫ್ ಆಫೀಸ್ ಇರುತ್ತೆ. ದಿಲ್ಲಿನಲ್ಲಿ ಮುಖ್ಯ ಕಚೇರಿ ಇರುತ್ತೆ, ಕೇಂದ್ರ ಕಾರ್ಯಾಲಯ ಇರುತ್ತೆ. ಪೊಲೀಸರು 10,000 ಜನ ಪೊಲೀಸರು ಇರ್ತಾರೆ, 5,000 ಜನ ಪೊಲೀಸ್ ಇರ್ತಾರೆ, ಆಫೀಸರ್ಗಳಿರ್ತಾರೆ. ಹೋಗಿ ಅವ್ರನ್ನ ನೀವು ಘೇರಾವ್ ಹಾಕೋದು, ಅವ್ರನ್ನ ಹೊಡೆಯೋದು, ಅವ್ರ ಮೇಲೆ ಕೇಸ್ ಹಾಕೋದು ಮಾಡಿದರೆ ನಾಳೆ ಅವರು ಕಾರ್ಯನಿರ್ವಹಣೆ ಮಾಡೋದು ಹೇಗೆ? ಇವತ್ತು ಮಮತಾ ಬೇಗಂ ಮಾಡ್ತಾರೆ, ನಾಳೆ ಇನ್ನೊಬ್ಬ ಮುಖ್ಯಮಂತ್ರಿ ಮಾಡ್ತಾರೆ, ನಾಳೆ ತಮಿಳುನಾಡಿನ MK Stalin ಮಾಡ್ತಾರೆ. ಈಗಾಗಲೇ ಇಂಥ ಬೇಕಾಷ್ಟು ಪ್ರಕರಣಗಳು ನಡೀತಿದ್ದಾವೆ. ಆದ್ದರಿಂದ ಫೆಬ್ರವರಿ 3ನೇ ತಾರೀಕು ನಡೆಯುವಂಥ ವಿಚಾರಣೆ ಇದೆಯಲ್ಲ, ಭಾಳ ಮುಖ್ಯವಾದದ್ದು. ಅದರ ಕುರಿತು ಅದರ ತನಿಖೆಯ ಮೇಲೆ ಮುಂದಿನ ಈ ದೇಶದ ಭವಿಷ್ಯ ತೀರ್ಮಾನ ಆಗುತ್ತೆ ಅಂತ ನನಗನ್ಸುತ್ತೆ. ತಮಗೇನು ಅನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.